ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ 7ನೇ ತರಗತಿ ಅಧ್ಯಾಯ ವಿಜ್ಞಾನ ಭಾಗದ ಅಧ್ಯಾಯ 2 ಪ್ರಾಣಿಗಳಲ್ಲಿ ಪೋಷಣೆ ಈ ಭಾಗದ ಎಲ್ಲ ಪ್ರಶ್ನೋತ್ತರಗಳು ಇಲ್ಲಿ ಒಳಗೊಂಡಿದೆ. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಅಧ್ಯಾಯ 2 ಪ್ರಾಣಿಗಳಲ್ಲಿ ಪೋಷಣೆ ಅಭ್ಯಾಸ ಬಿಟ್ಟ ಸ್ಥಳ ಮೊದಲಿಗೆ ತುಂಬಿರಿ ಅಂತ ಹೇಳಲಾಗಿದೆ. ಮಾನವನ ಪೋಷಣೆಯ ಪ್ರಮುಖ ಹಂತಗಳು ಆಹಾರ ಸೇವನೆ, ಜೀರ್ಣಕ್ರಿಯೆ, ಹೀರಿಕೆ, ಸ್ವಾಂಗೀಕರಣ ಮತ್ತು ವಿಸರ್ಜನೆ. ಥರ್ಡ್ ಒನ್, ಮನುಷ್ಯನ ದೇಹದಲ್ಲಿ ಅತ್ಯಂತ ದೊಡ್ಡ ಗ್ರಂಥ ಯಕೃತ್. ಆಹಾರದ ಮೇಲೆ ಕ್ರಿಯೆ ನಡೆಸುವ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಡ್ಯಾಶ್ ಇರುತ್ತೆ ಜೀರ್ಣರಸಗಳನ್ನು ಜಠರವು ಬಿಡುಗಡೆ ಮಾಡುತ್ತದೆ. ಸಣ್ಣ ಕರುಳಿನ ಒಳಭಿತ್ತಿಯ ವಿಲ್ಮೈ ಎಂಬ ಹಲವಾರು ಬೆರಳಿನಂಥ ರಚನೆಗಳನ್ನು ಹೊಂದಿದೆ. ಅಮೀಬಾವು ತನ್ನ ಆಹಾರವನ್ನು ಡ್ಯಾಶ್ ರಸದಾನಿಯಲ್ಲಿ ಜೀರ್ಣಿಸುತ್ತದೆ. ಕೆಳಗಿನ ವಾಕ್ಯಗಳಲ್ಲಿ ಸರಿ ಇದ್ದರೆ ಸರಿ ಎಂದು, ತಪ್ಪಾಗಿದ್ದರೆ ತಪ್ಪು ಎಂದು ಗುರುತಿಸಿ. ಪಿಷ್ಟದ ಜೀರ್ಣಕ್ರಿಯೆಯು ಜಠರದಲ್ಲಿ ಪ್ರಾರಂಭವಾಗುತ್ತದೆ, ತಪ್ಪು. ನಾಲಿಗೆ ಆಹಾರವನ್ನು ಲಾಲಾರಸದೊಂದಿಗೆ ಸೇರಿಸಲು ಸಹಾಯ ಮಾಡುತ್ತದೆ, ಸರಿ. ಪಿತ್ತಕೋಶವು ತಾತ್ಕಾಲಿಕವಾಗಿ ಪಿತ್ತರಸವನ್ನು ಹಿಡಿದಿಟ್ಟುಕೊಂಡಿರುತ್ತದೆ, ಸರಿ. ಮೆಲುಕು ಹಾಕುವ ಪ್ರಾಣಿಗಳು ನುಂಗಿರುವ ಹಲ್ಲನ್ನು ಬಾಯಿಗೆ ಪುನಃ ತಂದುಕೊಳ್ಳುತ್ತದೆ ಮತ್ತು ಅದನ್ನು ಸ್ವಲ್ಪ ಸಮಯದವರೆಗೆ ಜಿಗಿಯುತ್ತದೆ, ಸರಿ. ಕೆಳಗೆ ಕೊಟ್ಟಿರುವ ಪ್ರತಿಯೊಂದು ವಾಕ್ಯಕ್ಕೆ ಸರಿ ಉತ್ತರವನ್ನು ಚಿಹ್ನೆಯಿಂದ ಗುರುತಿಸಿ. ಎ ಕೊಬ್ಬು ಸಂಪೂರ್ಣವಾಗಿ ಇಲ್ಲಿ ಜೀರ್ಣಗೊಳ್ಳುತ್ತದೆ, ಸಣ್ಣ ಕರುಳು. ಜೀರ್ಣಗೊಳ್ಳದ ಆಹಾರದಿಂದ ನೀರು ಮುಖ್ಯವಾಗಿ ಇಲ್ಲಿ ಹೀರಲ್ಪಡುತ್ತದೆ, ದೊಡ್ಡ ಕರುಳು. ಕಾಲಮ್ 1 ಕೊಟ್ಟಿರೋ ಅಂಶಗಳು, ಕಾಲಮ್ 2 ಕೊಟ್ಟಿರೋ ಸೂಕ್ತ ಅಂಶಗಳನ್ನು ಹೊಂದಿಸಿ ಎಂದಿದ್ದಾರೆ. ಕಾಲಮ್ 1ರಲ್ಲಿ ಆಹಾರದ ಘಟಕಗಳು, ಜೀರ್ಣಕ್ರಿಯೆ ಉತ್ಪನ್ನಗಳು, ಪ್ರೋಟೀನ್ಗಳು, ಅಮಿನೋ ಆಮ್ಲಗಳು, ಕಾರ್ಬೋಹೈಡ್ರೇಟ್ಗಳು, ಸಕ್ಕರೆ, ಕೊಬ್ಬು, ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್. ಹೀಗೆ ವಿಲ್ಮೈಗಳೆಂದರೇನು, ಅವುಗಳ ಎಲ್ಲಿವೆ ಮತ್ತು ಅವುಗಳ ಕಾರ್ಯವೇನು ಅಂತ ಹೇಳಲಾಗುತ್ತಿದೆ. ಸಣ್ಣ ಕರುಳಿನ ಒಳಭಿತ್ತಿ ಗೋಡೆಯಲ್ಲಿ ಸಾವಿರಾರು ಬೆರಳಿನ ಆಕಾರದ ರಚನೆಗಳಿವೆ. ಈ ರಚನೆಗಳು ಮೇಲ್ಮೈಯನ್ನು ಜೀರ್ಣಗೊಂಡ ಆಹಾರವನ್ನು ಎಲೆಗಳ ಮೇಲೆ ಹೀರಿಕೊಳ್ಳುತ್ತದೆ. ವಿಲ್ಲೈಗಳಿಂದಾಗಿ ಆಹಾರ ಹೀರಿಕೆ ಮೇಲೋ ವಿಸ್ತೀರ್ಣವು ಹೆಚ್ಚಾಗುತ್ತದೆ. ಇಲ್ಲಿ ನೋಡ್ಬೋದು, ಪಿತ್ತರಸವು ಎಲ್ಲಿ ಉತ್ಪತ್ತಿಯಾಗುತ್ತದೆ ಅನ್ನಲಾಗಿದೆ. ಮನುಷ್ಯರಿಂದ ಜೀರ್ಣಿಸಲು ಆಗದ ಆದರೆ ಮೆಲುಕು ಹಾಕುವ ಪ್ರಾಣಿಗಳಿಂದ ಜೀರ್ಣಿಸಲಾಗುವ ಕಾರ್ಬೋಹೈಡ್ರೇಟ್ ಇದನ್ನು ಹೆಸರಿಸಿ ಅಂದರೆ ಇದು ಬರಿಬೇಕು. ನಮಗೆ ಗ್ಲುಕೋಸ್ನಿಂದ ತಕ್ಷಣ ಶಕ್ತಿ ಸಿಗುವ ಏಕೆ?
ನೋಡ್ಕೊರಿ ಎಲ್ಲರೂ. ಏಕೆಂದರೆ ಜೀವಕೋಶಗಳಲ್ಲಿ ಗ್ಲೂಕೋಸ್ ಆಮ್ಲಜನಕದೊಂದಿಗೆ ವರ್ತಿಸಿ ನೀರು ಮತ್ತು ಶಕ್ತಿಯನ್ನು ಬಿಡುಗಡೆ ಮಾಡುವುದು. ಪ್ರತಿಯೊಂದು ಪ್ರಶ್ನೆ ಉತ್ತರನ ಇಲ್ಲಿ ಬರೆಯಲಾಗಿದೆ. ನೀವು ಕೂಡ ನೀಟಾಗಿ ಬರ್ಕೋಬೇಕು. ಜೀರ್ಣನಾಳದ ಯಾವ ಭಾಗವು ಇದರಲ್ಲಿ ಭಾಗಿಯಾಗಿದೆ ಅನ್ನೋ ಹಾಗೆ ಇಲ್ಲಿ ಇದರ ಉತ್ತರವನ್ನು ಬರಲಾಗಿದೆ ಇಲ್ಲಿ. ಹಾಗೆ ಇಲ್ಲಿ ದೊಡ್ಡ ಮಲ ಉತ್ಪತ್ತಿ ಅಂದರೆ ದೊಡ್ಡ ಕರಳು. ಪೋಷಣೆಯಲ್ಲಿ ಮನುಷ್ಯನ ಹಾಗೂ ಅಮೀಬಾಕ್ಕಿರುವ ಒಂದು ಹೋಲಿಕೆ ಮತ್ತು ಒಂದು ವ್ಯತ್ಯಾಸ ಬರೆಯಿಂದ ಇಲ್ಲಿ ಅಮೀಬಾ ಮತ್ತು ಇಲ್ಲಿ ಮನುಷ್ಯ. ನೀವು ಓದಿದರೆ ಗೊತ್ತಾಗುತ್ತೆ ಅಮೀಬಾ ಹಾಗೂ ಮನುಷ್ಯನಿಗೆ ಇರುವ ವ್ಯತ್ಯಾಸ. ಇಲ್ಲಿ ಈ ಕಾಲಮ್ನಲ್ಲಿ ಬರೆದ್ರೆ ಎರಡು ಸಲ ಅಂತ ಇಲ್ಲಿ ಕೆಳಗಡೆ ಬರಲಾಗಿದೆ, ನೋಡ್ಬೋದು. ಇದು ಜೀರ್ಣಾಂಗ ವ್ಯವಸ್ಥೆ ಭಾಗವನ್ನು ಗುರುತಿಸೋದು. ಇದೊಂದು ಚಿತ್ರ ಈ ಥರ ತಕ್ಕೋಬೇಕು. ನೀವು ಕೂಡ ಈ ಥರ ಭಾಗಗಳನ್ನು ಗುರುತಿಸ್ಬೇಕು. ಈ ಕಡೆ ನಾವು ಕೇವಲ ಹಸಿ ಸೊಪ್ಪು, ತರಕಾರಿ, ಹುಲ್ಲನ್ನು ಸಸ್ಯಾಹಾರಿ ಪ್ರಾಣಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳಲಾರವು. ಅವು ಉತ್ಪಾದಕರಾದ ಮತ್ತು ಸಂತೋಷಕರವಾದ ಸ್ವಪೋಷಕರಾದ ಸಸ್ಯಗಳನ್ನು ತಮ್ಮ ಆಹಾರಕ್ಕಾಗಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷ ಅವಲಂಬಿಸಿರುತ್ತದೆ. ಹಸಿರು ಸಸ್ಯಗಳು ಸೂರ್ಯನ ಬೆಳಕಿನಲ್ಲಿ ಆಹಾರವನ್ನು ತಯಾರಿಸಿ ಸಂಗ್ರಹಿಸುತ್ತದೆ. ಆದ್ದರಿಂದ ಮಾನವರು ಕೇವಲ ಹಸಿ ಸೊಪ್ಪು, ತರಕಾರಿಗಳನ್ನು ತಿಂದು ಬದುಕಬಹುದು. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮೂಲಕ ತಿಳಿಸಿ. Thank you. ಕೊನೆಯದಾಗಿ ಮತ್ತೊಮ್ಮೆ ಧನ್ಯವಾದಗಳು. ಪ್ರಾಣಿಗಳಲ್ಲಿ ಪೋಷಣೆ.